ಹೆಂಡತಿಗೆ ಇನ್ನೊಂದು ಮದುವೆ ಮಾಡಿಸಿದ ಗಂಡ.
ಆ ಕರ್ಣನಂತೆ ನೀದಾನಿಯಾದೆ.
ಗಂಡ ಹರಿಶ್ಚಂದ್ರನ ಕಾರ್ಯಕ್ಕೆ ಹೆಂಡತಿ ಆನಂದ ಬಾಷ್ಪ. ಪತ್ನಿಯನ್ನ ಆಕೆಯ ಪತಿಯೇ ಪ್ರಿಯಕರನ ಜೊತೆ ಮದುವೆ ಮಾಡಿಕೊಟ್ಟ ಪ್ರಕರಣ ಗೊಂಡಾ ಜಿಲ್ಲೆಯ ಡಾನ್ ಬಹದ್ದೂರ್ ದಿಹ್ ಗ್ರಾಮದಲ್ಲಿ ನಡೆದಿದೆ. ಹರಿಶ್ಚಂದ್ರ ಎಂಬಾತನೇ ತನ್ನ ಪತ್ನಿಯ ಮದುವೆ ಮಾಡಿಸಿದ ಪತಿರಾಯ.
ಯಾರಿವನು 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 ಯಾರಿವನು?
ಆ ಸತ್ಯ ಹರಿಶ್ಚಂದ್ರ ಕೊಟ್ಟ ಮಾತಿಗೆ ಸ್ಮಶಾನ ಸೇರಿದ್ದ ಈ ಹರಿಶ್ಚಂದ್ರ ಬೇರೊಬ್ಬನಿಗೆ ತನ್ನ ಹೆಂಡತಿಯನ್ನ ಬಿಟ್ಟು ಕೊಟ್ಟಿದ್ದಾನೆ. ತನ್ನ ಹೆಂಡತಿ ಅಕ್ರಮ ಸಂಬಂಧವಿಟ್ಟುಕೊಂಡವನ ಜೊತೆ ಮದುವೆ ಮಾಡಿಸಿ ಪುಣ್ಯಾತ್ಮ ಎನಿಸಿಕೊಂಡಿದ್ದಾನೆ.
ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ.
ಉತ್ತರ ಪ್ರದೇಶದಲ್ಲಿ ಇಂತಹ ವಿಚಿತ್ರ ಘಟನೆ ನಡೆದಿದೆ. ಹರಿಶ್ಚಂದ್ರ ಸುಮಾರು 15 ವರ್ಷಗಳ ಹಿಂದೆ ಕರಿಷ್ಮಾಳನ್ನ ವಿವಾಹವಾಗಿದ್ದ. ಇಬ್ಬರಿಗೂ 11 ವರ್ಷದ ಮಗಳು ಮತ್ತು 7 ವರ್ಷದ ಮಗನಿದ್ದ. ಹರಿಶ್ಚಂದ್ರ ಗುಜರಾತ್ನ ಸೂರತ್ ನಗರಕ್ಕೆ ಕೆಲಸಕ್ಕೆ ಹೋಗಿದ್ದ. ಆಗ್ಲೇ ನೋಡಿ ಶಿವರಾಜ್ ಚೌಹಾನ್ ಮತ್ತು ಕರಿಷ್ಮಾ ಹತ್ತಿರವಾಗಿದ್ರು.
ನಿನಗೆ ಸಿಗಲು ಈ ದಿನ ನನಗೂ ಮನಸಾಯ್ತು.
ಕರಿಷ್ಮಾ ಪ್ರಿಯಕರನೊಂದಿಗೆ ಸಲುಗೆಯಿಂದ ಇದ್ದ ದೃಶ್ಯವನ್ನ ಕಣ್ಣಾರೆ ಕಂಡ ಹರಿಶ್ಚಂದ್ರ ಹಿಂದು ಮುಂದು ಯೋಚನೆ ಮಾಡದೆ ಪ್ರಿಯಕರ ಶಿವರಾಜ್ ಎಂಬಾತನಿಗೆ ಕೊಟ್ಟು ಮದುವೆ ಮಾಡಿಸಿ ಔದಾರ್ಯ ಮೆರೆದಿದ್ದಾನೆ.
ಯಾರಿವನು ಯಾರಿವನು ಯಾರೋ ಇವನು, ನನ್ನೊಳಗೆ ನನ್ನನ್ನೇ ಕೊಲ್ಲೋ ಅವನು.
ಹಚ್ಚಿಕೊಂಡ ಸಿಂಧೂರವನ್ನ ಒರೆಸಿ ಇಬ್ಬರನ್ನ ದೇವಸ್ಥಾನಕ್ಕೆ ಕರೆದೊಯ್ದು ಪತಿ ಹರಿಶ್ಚಂದ್ರ ಪ್ರಿಯಕರನಿಂದ ಆಕೆಗೆ ಮತ್ತೆ ಸಿಂಧೂರವನ್ನ ತುಂಬಿಸಿ ಧಾರೆ ಎರೆದು ಕೊಟ್ಟಿದ್ದಾನೆ. ಸಿನಿಮೀಯ ರೀತಿಯಲ್ಲಿ ಈ ಮದುವೆ ನಡೆದು ಹೋಗಿದೆ.
ಬಾಯಲ್ಲಿ ನೀರೂರಿಸುವ ಜೊತೆಗೆ ಗುಣಮಟ್ಟದ ತಿಂಡಿ ತಿನಿಸುಗಳಿಗೆ the best hotel ಅಂದ್ರೆ ಮುಧೋಳದಲ್ಲಿರುವ ಉಡುಪಿಯ ಶ್ರೀ ವಿನಾಯಕ ಫ್ಯಾಮಿಲಿ ರೆಸ್ಟೋರೆಂಟ್. ಕರ್ನಾಟಕ ಸೇರಿದಂತೆ ಸಂಪೂರ್ಣ ದಕ್ಷಿಣ ಭಾರತ, ಉತ್ತರ ಭಾರತದ ಎಲ್ಲಾ ತರಹದ ತಿಂಡಿ, ಊಟ, ಪಾನೀಯಗಳು, ಸಾವಯವ ಬೆಲ್ಲ, ಕರದಂಟು, ಜೇನುತುಪ್ಪ, ಪೇಡ, ಸ್ಪೈಸಿ ಐಟಂಗಳು ಇಲ್ಲಿ ಲಭ್ಯ. ಶುಚಿ ರುಚಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತೆ. ವಿಶಾಲವಾದ ಆಸನಗಳು, ಸುಸಜ್ಜಿತ ಕಿಚನ್, ಉತ್ತಮ ಬಾಣಸಿಗರನ್ನು ಒಳಗೊಂಡಿದೆ. ಕ್ಯಾಟರಿಂಗ್ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಬರ್ತ್ಡೇ ಸೇರಿದಂತೆ ಪಾರ್ಟಿ ಮಾಡಲು ಸ್ಥಳಾವಕಾಶವಿದೆ. ಗುಣಮಟ್ಟದ ಆಹಾರ ಖಾದ್ಯಗಳಿಗೆ ಈ ಹೋಟೆಲ್ ಹೆಸರುವಾಸಿ. ನೀವೇನಾದ್ರೂ ಮುಧೋಳದ ಕಡೆ ಬಂದ್ರೆ ಇಲ್ಲಿಗೆ ಭೇಟಿ ನೀಡೋದು ಮರಿಬೇಡಿ. ಸ್ಥಳ: ಶ್ರೀ ವಿನಾಯಕ ಫ್ಯಾಮಿಲಿ ರೆಸ್ಟೋರೆಂಟ್, ರನ್ನ ಸರ್ಕಲ್ ಬಳಿ, ಮುಧೋಳ.
ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.